ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ. ನಾನು ಶ್ರಾವ್ಯಪ್ರಭು. ಪುತ್ತೂರಿನ ಜಿ ಎಲ್ ಮಾಲ್ನಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇರುವಂತಹ ಭಾವತೀರಯಾನ ಸಿನಿಮಾ ನೋಡಿದ ವೀಕ್ಷಕರು ಏನು ಹೇಳ್ತಿದ್ದಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ಸಮುದ್ರ ತುಂಬ ಆಳ ಅಂತ ಕೇಳ್ಪಟ್ಟಿದ್ದೆ, ಮನಸ್ಸು ಹಾಗೆ ಅಂತ ಗೊತ್ತಿರಲಿಲ್ಲ.
ಕಣ್ಣ ಪರದೆಯಲ್ಲಿ ನೀನೇ ಇರಬೇಕು, ಜಗವ ಮರೆಯಾಗಿಸಿ.
ವಿಧಿನೇ ಹೀಗೆ ಎಲ್ಲ ಸಮಸ್ಯೆಗಳನ್ನು ಒಟ್ಟಿಗೆ ಕರೆದು ಕೂರಿಸುತ್ತೆ, ನೋವಿನಿಂದ ಸಾವಿನವರೆಗೂ.
ಸಾರಿ, ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಆದರೆ ನಿನ್ನೊಳಗಿರೋ ನೋವಿಗೆ ನನ್ನ ಪರಿಚಯ ತುಂಬ ಚೆನ್ನಾಗಿದೆ. ಏನಾಯ್ತು ಅಂತ ಕೇಳ್ಬೋದಾ?
ನಾನು ಹೇಳ್ತೀನಿ ಕೇಳು.
ನಮಸ್ತೆ ಸರ್, ಹೇಗಿತ್ತು ಸಿನಿಮಾ? ಎಷ್ಟು ಸ್ಪೆಷಲ್ ಆಗಿ?
ಚೆನ್ನಾಗಿತ್ತು, ಒಳ್ಳೆ ಚೆನ್ನಾಗಿತ್ತು, ಎಲ್ಲ ಫ್ಯಾಮಿಲಿ ನೋಡೋದು ಪಿಕ್ಚರ್.
ಅಂದರೆ ಇದರಲ್ಲಿ ಹಿರಿಯ ನಟ ನಟಿಯರಿದ್ದರು, ಅವರ ಹೌದು ಅವರ ನಟನೆ ಇದರಲ್ಲಿ ಹೇಗಿತ್ತು?
ಚೆನ್ನಾಗಿತ್ತು ಅವ್ರದ್ದೆಲ್ಲ, ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ, ಒಳ್ಳೆ ಸಂದೇಶ ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ.
ಒಂಥರ ಏನಂತ ಭಾವ ಅಂದರೆ ಧೈರ್ಯ ಅಂದರೆ ಭಾವನೆಗಳನ್ನು ಹೊಂದಿದೆ.
ಟೈಟಲ್ಗೆ ತಕ್ಕ ಹಾಗೆ ಭಾವನೆಗಳನ್ನು ಹೊಂದಿದೆ.
ಅಂದರೆ ಹೇಗೆ ಅಂದರೆ ಪ್ರೀತಿ ಅಂದರೆ ಎಂತ ಅಂತ ಗೊತ್ತಾಗ್ತಾ ಉಂಟು ಅಲ್ಲಿ.
ಹಿರಿಯ ನಟ ಅಂದರೆ ರಮೇಶ್ ಮತ್ತು ಅವರು ಅದು ಅದೇ ಅದೇ ಹೆಸರಿಗೆ ತಕ್ಕಾಗೆ ಫಿಲ್ಮಿಗೆ ತಕ್ಕ ಭಾವುಕವಾಗಿತ್ತು. ಭಾವತೀರ ಭಾವುಕವಾಗಿತ್ತು ನೋಡುವಾಗ ಸ್ಟೋರಿ ಎಲ್ಲ ಫುಲ್ ನಮಗೆ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯ್ತು. Thank you.
ಚೆನ್ನಾಗಿತ್ತು ಮ್ಯಾಮ್. ಅದರಲ್ಲೂ ತುಂಬ ಖುಷಿ ಆಗುತ್ತೆ, ನಮ್ಮ ಸುಳ್ಯದ ಹುಡುಗ ತೆಗೆದಿರೋಂಥ ಪಿಕ್ಚರು ನಮ್ಮೆಲ್ರಿಗೂ ಹೆಮ್ಮೆ. ತ್ರಿಕೋಣ ಪ್ರೇಮ ಕತೆ ಇದು. ಆದರೆ ಭಾವನೆಗಳನ್ನ ವ್ಯಕ್ತಪಡಿಸ್ಬಿಡ್ಬೇಕು, ಮುಚ್ಚಿಟ್ಕೊಂಡ್ಬಿಟ್ರೆ ಹೇಗೆ ಅದು ಒಳಗಡೆನೇ ಇದಾಗೋಗುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆ ನಿದರ್ಶನ. ಖಂಡಿತ ಖುಷಿ ಆಯಿತು. ಅಲ್ಲದೇನೆ ಈ ಪ್ರೀತಿ ಪ್ರೇಮ ಪ್ರಣಯ ಅನ್ನೋದು ಯೌವನದಲ್ಲಿ ಅಲ್ಲ, ನಮ್ಮ ಕಡೆ ತನಕನೂ ಅದು ಹೇಗೆ ಉಳಿಯುತ್ತೆ ಅನ್ನೋದಕ್ಕೆ, ಶಾಶ್ವತ ಅನ್ನೋದಕ್ಕೆ ಒಳ್ಳೆ ನಿದರ್ಶನ ಮೇಡಮ್.
ಪ್ರೀತಿ ಅನ್ನೋದು ಶಾಶ್ವತ.
ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ನೋಡೋವಂಥದ್ದು ಖಂಡಿತ.
ಫ್ಯಾಮಿಲಿ ಬಂದು ನೋಡ್ಬೋದು.
ಯಾವುದೇ ರೀತಿಯಾದ ಅಶ್ಲೀಲತೆ ಯಾವುದೂ ಇಲ್ಲ ಮೇಡಮ್, ತುಂಬ ಚೆನ್ನಾಗಿದೆ. Totally movie is very good. Thank you ma'am.
ತುಂಬ ಚೆನ್ನಾಗಿದೆ. ಅಂದರೆ ಫ್ಯಾಮಿಲಿ ಬಂದು ನೋಡ್ಬೋದು. ಟೈಟಲ್ ಹೇಳುವಾಗೆ ಭಾವ ತೀರ ಯಾನ ಹಾಗೆ ಸುಟೇಬಲ್ ಆಗಿದೆ. ನೇಮಿಗೆ ಸರಿಯಾಗಿ ಹೇಳುವಂಥ ಭಾವನೆಗಳನ್ನು ಹಂಚಿಕೊಂಡು ನಾವು ಅದಕ್ಕೆ ಒಳಗೆ ಭಾನ ಭಾವನೆಗಳು ನಮ್ಮ ಅಂದರೆ ಲೈಫಲ್ಲೂ ತಗೊಳ್ಬೋದು, ಆ ಥರ ಸ್ವಲ್ಪ ತಗೊಳ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು ಅಂತ ಸಿನಿಮಾ ತೆಗೆದಿದ್ದಾರೆ. ಇನ್ನೂ ಸರ್ ಹಾಗೆ ಶೈಲೇಶ್ ಸರ್ ಅಂಡರಲ್ಲಿ ಆ ಥರ ಫಿಲಮ್ಗಳನ್ನು ತೆಕ್ಕೊಳ್ಳಿ, ಇನ್ನಷ್ಟು ಬರಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇನೆ. Thank you.
Actually ಹೇಳೋದಿದ್ರೆ ಒಂದು ಫ್ಯಾಮಿಲಿ ನೋಡುವಂಥ ಮೂವಿ. ಮತ್ತೇನು ಅಂತ ಹೇಳಿದರೆ ನಮ್ಮ ಸುಳ್ಯದವರು ಆಲ್ಮೋಸ್ಟ್ ಪ್ಲೇಸ್ ಮತ್ತು ದಕ್ಷಿಣ ಕನ್ನಡದಲ್ಲಿ ಪರ್ಟಿಕ್ಯುಲರ್ ಆಗಿ ದ ಸುಳ್ಯದಲ್ಲಿ ಆಲ್ಮೋಸ್ಟ್ ಪ್ಲೇಸ್ ಕವರ್ ಆಗಿದೆ. ಇನ್ನೊಂದೇನು ಹೇಳೋದಿದ್ರೆ, ಪೇರೆಂಟ್ಸ್ ಮತ್ತು ಅವರ ಮಕ್ಕಳಿದಾಗಲಿ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಆಗಲಿ ಎಲ್ಲ ಪ್ರೀತಿ ಒಂದು ಜೊತೆಗೆ ತಂದು ಆ ಮೂವಿಯನ್ನು ಮಾಡಿದ್ದಾರೆ. ಮತ್ತು ಒಂದು ಹುಡುಗನ ಲೈಫಲ್ಲಿ ಒಂದು ಮೂರು ನಾಲ್ಕು ಜನ ಅಥವಾ ಬೇರೆ ತುಂಬ ಜನ ಹುಡುಗಿಯರು ಕೂಡ ಎಂಟ್ರಿ ಆದಾಗ ಅವನ ಜೀವನ ಯಾವ ರೀತಿಯಾಗಿ ಬೀದಿ ಪಾಲಾಗ್ತದೆ ಅಥವಾ ಒಳ್ಳೆ ಜೀವನ ಕಟ್ಕೊಳ್ತಾನ ಅಥವಾ ಬೀದಿ ಪಾಲಾಗ್ತಾನ ಅನ್ನೋದನ್ನು ಕರೆಕ್ಟಾಗಿ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ತುಂಬ thanks. ಮತ್ತು ತುಂಬ ಡೈರೆಕ್ಷನ್ ಕೂಡ ಚೆನ್ನಾಗಾಗಿದೆ. ಮ್ಯೂಸಿಕ್ ಮತ್ತು ಪ್ರತಿಯೊಂದು ಕೂಡ ಎಲ್ಲ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ. Okay, thank you.
ಅರಿಯದೆ ಹೊಳೆದಿದೆ ಕನಸ ಕನ್ನಡಿ, ಪ್ರೀತಿಯ ಪುಟದಲ್ಲಿ ಇದುವೇ ಮುನ್ನುಡಿ. ಅರಿಯದೆ ಹೊಳೆದಿದೆ ಕನಸ ಕನ್ನಡಿ, ಪ್ರೀತಿಯ ಪುಟದಲ್ಲಿ ಇದುವೇ ಮುನ್ನುಡಿ.
ಇದಿಷ್ಟು ಭಾವತೀರಯಾನ ಸಿನಿಮಾ ನೋಡಿದ ವೀಕ್ಷಕರ ಮನದಾಳದ ಮಾತು. ಇನ್ನಷ್ಟು ವಿಶೇಷ ಸಂಚಿಕೆ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ. ಧನ್ಯವಾದಗಳು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.